ಖ್ಯಾತ ಕವಿಗಳು, ಹಿರಿಯ ಸಾಹಿತಿಗಳಾಗಿರುವಂಥ ಶ್ರೀಯುತ ಡಾಕ್ಟರ್ Suresh Negalaguli ಯವರ ಪುಸ್ತಕ ವಾಚನದಲ್ಲಿ ಶ್ರೀನಿವಾಸ ಶಾನುಭಾಗ್. ಅತ್ತವರ ಹಿಂದಿಂದು ನಿತ್ತು ನಗುವುದು ಬೇಡ, ಮತ್ತೆ ನಕ್ಕವರ ಮುಂದಿಂದ ನಗಬೇಡ. ಅತ್ತವರ ಹಿಂದಿಂದ ನಿತ್ತು ನಗುವುದು ಬೇಡ, ಮತ್ತೆ ನಕ್ಕವರ ಮುಂದಿಂದ ನಗಬೇಡ. ಸತ್ತವರ ಎದುರಿನಲ್ಲಿ ಸುತ್ತಿ ನಾಟಕ ಬೇಡ, ಸತ್ತವರ ಎದುರಿನಲ್ಲಿ ಸುತ್ತಿ ನಾಟಕ ಬೇಡ. ಬಿತ್ತದಿರು ನೋವುಗಳ ಧೀರ ತಮ್ಮ, ಬಿತ್ತದಿರು ನೋವುಗಳ ಧೀರ ತಮ್ಮ. ಅತ್ತವರ ಹಿಂದಿಂದು ನಿತ್ತು ನಗುವುದು ಬೇಡ, ಮತ್ತೆ ನಕ್ಕವರ ಮುಂದಿಂದ ನಗಬೇಡ. ಸತ್ತವರ ಎದುರಿನಲ್ಲಿ ಸುತ್ತಿ ನಾಟಕ ಬೇಡ, ಬಿತ್ತದಿರು ನೋವುಗಳ ಧೀರ ತಮ್ಮ, ಬಿತ್ತದಿರು ನೋವುಗಳ ಧೀರ ತಮ್ಮ. ಧನ್ಯವಾದಗಳು.